SDMC ಅಧ್ಯಕ್ಷೆಯ ಹಣ ತಿಂದ ಆರೋಪಕ್ಕೆ ಈಗ ಹೊಸ ತಿರುವು. ಹೌದು, ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ನಗರದ ಕೆಎಚ್ಡಿಸಿ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಕಮಿಟಿಯ ಅಧ್ಯಕ್ಷೆ ಮಹಿಳೆ ಒಬ್ಬರಿಂದ ದುಡ್ಡು ಪಡೆದಿದ್ದಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ದುಡ್ಡು ಕೊಟ್ಟ ಮಹಿಳೆ ಸ್ವತಃ ತಾವೇ ಇದೀಗ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾನು ಸ್ವ ಇಚ್ಛೆಯಿಂದ ಶಾಲೆ ಮಕ್ಕಳ ಅನುಕೂಲಕ್ಕಾಗಿ ಹಣ ದೇಣಿಗೆ ನೀಡಿದ್ದೇನೆ ಹೊರತು ಯಾರಿಗೂ ನೀಡಿಲ್ಲ ಎಂದಿದ್ದಾರೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಸ್ಡಿಎಂಸಿ ಅಧ್ಯಕ್ಷೆ ನಾಗವ್ವ ಕೋಗಾವಿ ಅವರದ್ದು ಯಾವುದೇ ತಪ್ಪಿಲ್ಲ. ಯಾರೋ ಕೆಲವೊಂದಿಷ್ಟು ಜನ ಅಧ್ಯಕ್ಷರ ಹೆಸರು ಕೆಡಿಸಲು ಸಂಚು ಹೂಡಿ ಎಲ್ಲೆಡೆ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ ಎಂದರು.
ಸ್ಟಾರ್ಟ್ ಮಾಡಿ.
ನಾನು ಸಾಲಾಗನ ಕೆಲಸ ಮಾಡ್ತೇನೆ ರೀ. ಸಣ್ಣ ಮಕ್ಕಳಿಗೆ ಎಲ್ಲರ ಸಾಲಿ ವತಿಯಿಂದ ಎಲ್ಲರಿಗೂ ಅನುಕೂಲ ಆಗಿ ನಾನು ಸ್ವ ಇಚ್ಛೆದಿಂದ ನಾ ಕೊಟ್ಟೀನಿ ರೀ. ಈಗ ಅಧ್ಯಕ್ಷರದಾಗಲಿ ಯಾರ್ದಾಗಲಿ ಯಾವುದು ಏನೂ ಪ್ರಾಬ್ಲಮ್, ನಾ ಸ್ವ ಇಚ್ಛೆದಿಂದ ಕೊಟ್ಟೀನಿ ರೀ.
ನೀವು ಸ್ವ ಇಚ್ಛೆಯಿಂದನೇ ಸಾಲಿಗೆ ದೇಣಿಗೆ ಕೊಟ್ಟಿರಿ ಅನ್ನಂಗೆ ಆಯ್ತು.
ಸ್ವ ಇಚ್ಛೆದಿಂದ ಕೊಟ್ಟೀನಿ ರೀ.
ಹೌದು, ಸರಿ.
ಅವತ್ತ ಸಾಲಿ ಒಳಗೆ ಬಂದ ಎಲ್ಲ ವಿಡಿಯೋ ಮಾಡ್ಕೊಂಡಾಗ ಹೋಗಿದ್ದು ಎಲ್ಲ ಇದವ್ರ ಸುಳ್ಳ ಮಂಡ ಹವಾ ಮಾಡಕ ಹವಾ ಎಬ್ಸೋ ಸಂಬಂಧ ಮಾಡ್ಯಾರ ಇದನ್ನ. ನಾವು ಇಸ್ಕೊಂಡದ್ದು ಕಾರಣ ಏನಂದ್ರೆ, ನಾವು ಸಾಲಿಗೆ ವಸ್ತು ಬೇಕಂತಂದ ನಾ ಕೇಳಿದ್ದು ಕರೆ ಐತ್ರಿ. ದೇಣಿಗೆ ಬೇಕಾಗಿತ್ತು ಮತ್ತು ಸಾಲಿಗೆ ವಸ್ತು ಬೇಕಾಗಿದ್ದು ಕೋಡ್ ಅಂತಂದ ಇಸ್ಕೊಂಡೈತಿ. ಆದ್ರೆ ಅವರು ಸುಳ್ಳು ಅಪಪ್ರಚಾರ ಮಾಡಿ ಅದು ಹಂಗಾಗೈತಿ ಹಿಂಗಾಗೈತಿ ಅಂತಂದು ಹೇಳ್ಯಾರ್ರಿ. ಮತ್ತು ಬೇಕಾರೆ ಅವ್ರು ಇಲ್ಲೇ ಅದಾರು, ಬೇಕಾರೆ ಅವ್ರನ್ನೂ ಕೇಳ್ರಿ. ಅವ್ರು ಏನು ನಮಗೆ ದೇಣಿಗೆ ಅಂತ ಕೊಟ್ಟಾರೋ ಮತ್ತೇನು ಸಾಲಿಗೆ ಅಂತೇಳಿ ಕೊಟ್ಟಾರ ಅವ್ರನ್ನ ಕೇಳ್ರಿ. ಮತ್ತು ನನ್ನ ಮನ್ಯಾಗ ಸ್ವಲ್ಪ ಟೆನ್ಷನ್ ಭಾಳ ಆಗಿತ್ತು. ಆ ಟೆನ್ಷನ್ ಸಂಬಂಧ ಮತ್ತು ಮನ್ಯಾಗ ನಮ್ಮ ಹುಡುಗ್ಯಾರ ಇಬ್ಬರದು ಒಟ್ಟು 15 ದಿವಸ ಆತ್ರ ಡಿಲಿವರಿ ಆಗಿ ಹಳ್ಯಾ ಒಬ್ಬ ತೀರ್ಕೊಂಡ. ಹಿಂಗಾಗಿ ನಾ ಟೆನ್ಷನ್ಗೆ ಅವತ್ತ ನಾ ಏನೇನು ಒದ್ರಾಡಿನೋ ಏನೇನಿಲ್ಲೋ ಅದು ನನಗೆ ಗೊತ್ತಾಗ್ಲಿಲ್ಲ ರೀ. ಆಮೇಲೆ ಸಾಲಿದು ಇಷ್ಟ ಆಗೈತೆ ನೋಡ್ರಿ.